ಕ್ಷಣ ಕ್ಷಣಕ್ಕೂ ರಂಗೇರ್ತಾನೆ ಇದೆ ಲೋಕಸಭೆ ಚುನಾವಣೆಯ ಅಖಾಡ. ರಾಜ್ಯದಿಂದ ಲೋಕ ಅಖಾಡಕ್ಕೆ ಇಳಿಯೋದಕ್ಕೆ ರಣೋತ್ಸಾಹ ಎದುರಾಗ್ತಾ ಇರುವಂತದ್ದು. ರಾಷ್ಟ್ರೀಯ ಪಕ್ಷಗಳಿಂದ ಬಹುತೇಕ ಅಭ್ಯರ್ಥಿಗಳು ಫೈನಲ್ ಆಗಿದ್ದಾರೆ. ಸ್ಥಳೀಯ ಮುಖಂಡರ ಅಭಿಪ್ರಾಯಕ್ಕೆ ಕೈ ಕಮಲ ಈಗಾಗಲೇ ಮಣೆ ಹಾಕಿರುವಂತದ್ದು. ಹಾಗಾದ್ರೆ ಯಾವ್ಯಾವ ಕ್ಷೇತ್ರಕ್ಕೆ ಯಾರ್ಯಾರು ಅಭ್ಯರ್ಥಿ ಆಗಿದ್ದಾರೆ, ಹೇಗೆ ನಡೀತಾ ಇದೆ ರಣತಂತ್ರ? ಯಾವ್ಯಾವ ಕ್ಷೇತ್ರಕ್ಕೆ ಯಾರ್ಯಾರು ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಯಲಿದ್ದಾರೆ, ಹೇಗೆ ನಡೀತಾ ಇದೆ ಹಾಗಾದ್ರೆ ರಣತಂತ್ರ? Congress ಹೋರಿಯಾಳು ಯಾರು, BJP ಕಲಿ ಯಾರು? ಈಗಾಗಲೇ 2024ರ ಲೋಕ ಗದ್ದುಗೆಯನ್ನ ಗೆಲ್ಲೋದಕ್ಕೆ ಸನ್ನದ್ಧರಾಗಿದ್ದಾರೆ. ಒಂದು ಕಡೆ ಮೈತ್ರಿ ಸರ್ಕಾರ, ಇನ್ನೊಂದು ಮೈತ್ರಿ ಪಕ್ಷ, ಇನ್ನೊಂದು Congress. ಈಗಾಗಲೇ ನಾನಾ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಒಬ್ರಿಗೊಬ್ರು ಸೆಡ್ಡನ್ನ ಹೊಡೆಯೋದಕ್ಕೆ ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ಇತ್ತ ರಾಷ್ಟ್ರೀಯ ಪಕ್ಷಗಳಿಂದ ಬಹುತೇಕ ಅಭ್ಯರ್ಥಿಗಳು ಫೈನಲ್ ಆಗಿದ್ದಾರೆ. ಹಾಗಾದ್ರೆ ಯಾವ್ಯಾವ ಕ್ಷೇತ್ರಕ್ಕೆ ಯಾರ್ಯಾರನ್ನ ಆಯ್ಕೆ ಮಾಡಲಾಗ್ತಾ ಇದೆ, ಹೇಗಿದೆ ಹಾಗಾದ್ರೆ ರಣತಂತ್ರ? Congress ಹುರಿಯಾಳು ಯಾರು, BJP ಕಲಿ ಯಾರು? ಹಾಗಾದ್ರೆ ಒಂದು ಕಡೆ ಮುಂಬರುವ ಲೋಕಸಭಾ ಚುನಾವಣೆಗೆ ಮುನ್ನಾನೆ ಮೊದಲ ಪಟ್ಟಿ ಘೋಷಣೆಗೆ ಈಗಾಗಲೇ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ Congress ನಲ್ಲಿ. ಈಗಾಗಲೇ BJP ಯಿಂದ 195 ಅಭ್ಯರ್ಥಿಗಳ ಹೆಸರು ಕೂಡ ಘೋಷಣೆ ಆಗಿದೆ. ಇತ್ತ Congress ನಿಂದ ಯಾರು ಅಖಾಡಕ್ಕೆ ಧುಮುಕ್ತಾರೆ, BJP ಯಿಂದ ಯಾರು ಅಖಾಡಕ್ಕೆ ಧುಮುಕ್ತಾರೆ? ಹೈಕಮಾಂಡ್ಗೆ ರವಾನೆ ಆಗಿರುವಂತಹ ಪಟ್ಟಿಯಲ್ಲಿ ಯಾರ್ಯಾರ ಹೆಸರು ಫೈನಲೈಸ್ ಆಗಿದೆ ಹಾಗಾದ್ರೆ ಕುತೂಹಲ ಕೆರಳಿಸ್ತಾ ಇದೆ. ಲೋಕ ಸಮರದ Congress ಹೋರಿಯಾಳುಗಳು ಯಾರ್ಯಾರು ಹಾಗಾದ್ರೆ ಗಮನಿಸ್ತಾ ಇದ್ದೀರಾ? ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಎಂ ಲಕ್ಷ್ಮಣ್ ಅವರನ್ನ ಆಯ್ಕೆ ಮಾಡಲಾಗಿರುವಂತದ್ದು. ಚಿಕ್ಕಬಳ್ಳಾಪುರದಿಂದ ರಕ್ಷಾರಾಮಯ್ಯ, ಎಸ್ ಅಫ್ಕೋರ್ಸ್ ರಕ್ಷಾರಾಮಯ್ಯ ಅವರಿಗೆ ಚಿಕ್ಕಬಳ್ಳಾಪುರದ ಟಿಕೆಟ್ ನೀಡಬೇಕು ಅಂತ ಅಂದ್ಕೊಂಡಿದ್ರು. ಬಹಳ ಜಿದ್ದಾಜಿದ್ದಿನ ಕ್ಷೇತ್ರ ಅಂತಾನೆ ಹೇಳ್ಬೋದು. ಫೈನಲಿ ರಕ್ಷಾರಾಮಯ್ಯ ಅವರಿಗೆ ಒಲಿದಿದೆ ಚಿಕ್ಕಬಳ್ಳಾಪುರ. ಇನ್ನು ಕೋಲಾರದಿಂದ KH Muniyappa, Congress ನ ಹಿರಿಯ ನಾಯಕರು, ಪ್ರಬಲ ನಾಯಕರು KH Muniyappa ಅವರು ಕೋಲಾರದಿಂದ ಸ್ಪರ್ಧೆ ಮಾಡಿದ್ರೆ, ಗೆಲುವು ಖಚಿತಾನ ಇಲ್ವಾ ಗೊತ್ತಿಲ್ಲ, ಬಟ್ ವಿರೋಧ ಮಾತ್ರ ಇದ್ದೇ ಇದೆ. ಹೇಗೆ ನಿಭಾಯಿಸ್ತಾರೆ ನೋಡೋಣ. ಇನ್ನು ಬೆಂಗಳೂರು ಕೇಂದ್ರದಿಂದ ಎನ್.ಎ. ಹ್ಯಾರಿಸ್, ಸಚಿವ ಸ್ಥಾನ ಮಿಸ್ ಆಯ್ತು, ಬಟ್ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕೆ ಇಳಿಯಲಿದ್ದಾರೆ ಎನ್.ಎ. ಹ್ಯಾರಿಸ್ ಅವರು. ಬೆಂಗಳೂರು ಕೇಂದ್ರದಿಂದ ಎನ್.ಎ. ಹ್ಯಾರಿಸ್ ಕಣಕ್ಕೆ ಇಳಿಯಲಿದ್ದಾರೆ. ಬೆಂಗಳೂರು ದಕ್ಷಿಣ ಸೌಮ್ಯ ರೆಡ್ಡಿ, ರಾಮಲಿಂಗಾರೆಡ್ಡಿ ಅವರ ಪುತ್ರಿ, ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದೆ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲನ್ನ ಕಂಡ್ರು. ಬಟ್ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ ಬೆಂಗಳೂರು ದಕ್ಷಿಣದಿಂದ. ಗೆಲುವು ಎಷ್ಟರ ಮಟ್ಟಿಗೆ ನಿಶ್ಚಿತ ಗೊತ್ತಿಲ್ಲ, ಬಟ್ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇನ್ನು ಹಾಸನದಿಂದ ಶ್ರೇಯಸ್ ಪಟೇಲ್, ಶ್ರೇಯಸ್ ಪಟೇಲ್ಗೆ ಈ ಬಾರಿ ಹಾಸನ ಲೋಕಸಭಾ ಕ್ಷೇತ್ರ ಒಲಿದಿರುವಂತದ್ದು. ಮುಂಬರುವ ಲೋಕಸಭಾ ಚುನಾವಣೆಗೆ ತನ್ನ ಮೊದಲ ಪಟ್ಟಿ ಘೋಷಣೆ ಬಗ್ಗೆ ಭಾರಿ ಚರ್ಚೆ ಇತ್ತು. ಹಾಗಾಗಿ ಇಲ್ಲಿ ರಾಜ್ಯದ 10ಕ್ಕೂ ಹೆಚ್ಚು ಕ್ಷೇತ್ರಗಳು ಸೇರಿದಂತೆ ಗೊಂದಲ ಇಲ್ಲದಂತಹ ಕ್ಷೇತ್ರಗಳಿಗೆ ಅಭ್ಯರ್ಥಿಯ ಹೆಸರನ್ನ ಘೋಷಣೆ ಮಾಡಲಾಗ್ತಾ ಇರುವಂತದ್ದು. ಇನ್ನ ಶಿವಮೊಗ್ಗದಿಂದ ಗೀತಾ ಶಿವರಾಜ್ ಕುಮಾರ್, ಸಿಕ್ತಾ ಮಧು ಬಂಗಾರಪ್ಪನವರ ತಂಗಿ, ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ. Congress ನಾಯಕರಿಗೆ ಅಂದ್ರೆ ಮುಖ್ಯಮಂತ್ರಿಗಾಗಿರ್ಬೋದು ಅಥವಾ ಉಪಮುಖ್ಯಮಂತ್ರಿಗಳಿಗಾಗಿರ್ಬೋದು ಅಚ್ಚುಮೆಚ್ಚು ಅಂತಾನೆ ಹೇಳ್ಬೋದು ಗೀತಾ ಶಿವರಾಜ್ ಕುಮಾರ್ ಅವರು. ಹಾಗಾಗಿ ಅವರಿಗೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಟಿಕೆಟ್. ಇತ್ತ ಚಿತ್ರದುರ್ಗದಿಂದ GS Chandrappa, BN Chandrappa ಅವರು, ಇವರಿಗೆ ಈ ಬಾರಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ನೀಡಲಾಗ್ತಾ ಇದೆ. ವಿಜಯಪುರದಿಂದ ರಾಜು ಆಲಗೂರು. ಇವೆಲ್ಲವನ್ನ ಗಮನಿಸ್ತಾ ಇದ್ರೆ ಗೊಂದಲ ಇಲ್ಲದಂತಹ ಕ್ಷೇತ್ರಗಳು. ಯಾಕಂತಂದ್ರೆ ಪೈಪೋಟಿ ಇಲ್ಲ, ಸಲೀಸಾಗಿ ಒಬ್ರಿಗೇನೆ ಟಿಕೆಟ್ ಅಂದ್ರೆ ಒಪ್ಕೊಳ್ಳುವಂತಹ ಕ್ಷೇತ್ರಗಳಿವು. ಯಾವುದೇ ರೀತಿಯಾದಂತಹ ತಂಟೆ ತಕರಾರು ಇಲ್ಲ. ಇತ್ತ ಬೀದರ್ನಿಂದ ರಾಜಶೇಖರ್ ಪಾಟೀಲ್ ಅವರಿಗೆ ಲೋಕಸಭಾ ಕ್ಷೇತ್ರದ ಟಿಕೆಟ್ ಉಳಿತಾ ಇರುವಂತದ್ದು. ಕಲಬುರಗಿಯಿಂದ ರಾಧಾಕೃಷ್ಣ, ಈಗಾಗಲೇ ಬಹಳ ಪೈಪೋಟಿ ಎದುರಾಗ್ತಾ ಇದೆ. BJP ಯಿಂದ Congress ಗೆ ಒಂದಷ್ಟು ನಾಯಕರು ತೆರಳಬೇಕು ಅಂತಾನೂ ಕೂಡ ಅಂದ್ಕೊಳ್ತಾ ಇದ್ದಾರೆ. ಒಂದಷ್ಟು ಕ್ಷೇತ್ರಗಳನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಇತ್ತ BJP ಯಿಂದ ಎಸ್.ಟಿ. ಸೋಮಶೇಖರ್ ಹಾಗೆ ಶಿವರಾಮ್ ಹೆಬ್ಬಾರ್ ಅವರು may be may not be ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ BJP ಯಿಂದ ಹೊರಗೆ ನಡೆದ್ರೂ ನಡಿಬಹುದು. ಹಾಗಾಗಿ ಒಂದೆರಡು ಮೂರು ಕ್ಷೇತ್ರಗಳನ್ನ ಹೋಲ್ಡ್ ನಲ್ಲಿ ಇಟ್ಕೊಂಡಿದ್ದಾರೆ. ಬಂದ್ರೆ ಅವರಿಗೆ ಆ ಕ್ಷೇತ್ರಗಳನ್ನ ಬಿಟ್ಕೊಡ್ಬೇಕು ಅನ್ನುವಂತ ನಿಟ್ಟಲ್ಲಿ. ಇನ್ನು ಬೆಂಗಳೂರು ಗ್ರಾಮಾಂತರದಿಂದ DK Suresh ಅವರು ಈ ಹಿಂದೆ ಗೆದ್ದು ಸಂಸದರಾಗಿದ್ರು, ಬಹಳ ಹೋಪ್ ಇದೆ, ಈ ಬಾರಿಯೂ ಗೆದ್ದೇ ಗೆಲ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರದಿಂದ DK Suresh ಅವರು ಆಯ್ಕೆಯಾಗಿದ್ದಾರೆ. ಗೆಲುವು ಖಚಿತ ಅನ್ನಲಾಗ್ತಾ ಇರುವಂತದ್ದು. ಇನ್ನು ಮಂಡ್ಯದಿಂದ ಯಾರು ಹಾಗಾದ್ರೆ?
ಸ್ಟಾರ್ ಚಂದ್ರು ಅವರಿಗೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಟಿಕೆಟ್ ಎನ್ನಲಾಗ್ತಾ ಇರುವಂತದ್ದು. ಈಗಾಗಲೇ ಮಂಡ್ಯ ಲೋಕಸಭಾ ಕ್ಷೇತ್ರದ ಟಿಕೆಟ್ಗಾಗಿ ಇತ್ತ BJP JDS ಪೈಪೋಟಿಯನ್ನ ನಡೆಸ್ತಾ ಇದೆ. Congress ಮಾತ್ರ ಯಾವುದೇ ರೀತಿಯಾದಂತಹ ಟೆನ್ಷನ್ ಇಲ್ಲದೆ ಮಂಡ್ಯಗೆ ಅಭ್ಯರ್ಥಿಯನ್ನ ಘೋಷಣೆ ಮಾಡಿರುವಂತದ್ದು. ಬಟ್ ಇತ್ತ BJP ಗ ಅಥವಾ JDSಗ ಮಂಡ್ಯ ಅನ್ನೋದು ಇನ್ನೂ ಕೂಡ ಫೈನಲೈಸ್ ಆಗಿಲ್ಲ. ಯಾರು ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿತಾರೆ ಅದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಇನ್ನ ತುಮಕೂರಿನಿಂದ ಮುದ್ದ ಹನುಮೇಗೌಡರಿಗೆ ಟಿಕೆಟ್ ಲಭಿಸಿರುವಂತದ್ದು. ಸುರ್ಜೇವಾಲಾ, ಸಿದ್ದು, ಡಿಕೆಶಿ ಸಭೆಯಲ್ಲಿ ಫೈನಲ್ ಆಗಿ ಒಪ್ಕೊಂಡ್ರೆ ಶೀಘ್ರವೇ ಇದು ಪಟ್ಟಿ ಬಿಡುಗಡೆ ಆಗೋಗ್ಬಿಡುತ್ತೆ. ರಾಜ್ಯದಲ್ಲಿ ಇದು ಫೈನಲ್ ಆಗಿರುವಂತಹ ಪಟ್ಟಿ ಇದು. ಬೆಂಗಳೂರು ಗ್ರಾಮಾಂತರದಿಂದ ಒಟ್ಟಾರೆಯಾಗಿ ಹೈಕಮಾಂಡ್ ಒಪ್ಕೊಂಡ್ರೆ ಶೀಘ್ರವೇ ಇದರ ಪಟ್ಟಿ ರಿಲೀಸ್ ಆಗುತ್ತೆ. ಇವರೆಲ್ಲರೂ ಕೂಡ ಲೋಕಸಮರದ ಹೊರಿಯಾಳುಗಳು, Congress ನ ಹುರಿಯಾಳುಗಳು. ಹಾಗಾದ್ರೆ BJP ಹಾಗೆ JDS ನ ಹುರಿಯಾಳುಗಳು ಯಾರ್ಯಾರು ಯಾರ್ಯಾರು ಎಲ್ಲೆಲ್ಲಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ ನೋಡೋದಾದ್ರೆ, ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಜಗದೀಶ್ ಶೆಟ್ಟರ್ ಅವರಿಗೆ ಈ ಬಾರಿ ಟಿಕೆಟ್ ಅನ್ನ ನೀಡಲಾಗ್ತಾ ಇರುವಂತದ್ದು. ಚಿಕ್ಕೋಡಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಇವ್ರಿಗೂ ಕೂಡ ಟಿಕೆಟ್ ಅನ್ನ ನೀಡಲಾಗಿದೆ. ಬಹಳ ಶ್ರಮವನ್ನ ಪಟ್ಟಿದ್ರು. ಹಾಗಾಗಿ ಚಿಕ್ಕೋಡಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೂ ಕೂಡ ಟಿಕೆಟ್ ನೀಡುವಂತಹ ಸಾಧ್ಯತೆ ಇದೆ. ಇನ್ನ ಬೀದರ್ನಿಂದ ಭಗವಂತ ಖೂಬಾ, ಏನಂತಂದ್ರೆ ಹೈಕಮಾಂಡ್ ಇದೆಲ್ಲದಕ್ಕೂ ಗ್ರೀನ್ ಸಿಗ್ನಲ್ ಅನ್ನ ಕೊಡಬೇಕು. ಈ ಲೋಕಕ್ಷೇತ್ರಕ್ಕೆ ಈ ಅಭ್ಯರ್ಥಿ ಆದ್ರೆ ಗೆಲುವು ಖಚಿತ ಅನ್ನುವಂಥ ನಿಟ್ಟಲ್ಲಿ ಪಟ್ಟಿಯನ್ನ ತಯಾರು ಮಾಡಲಾಗಿರುವಂತದ್ದು. ಬಟ್ ಇದಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಅನ್ನ ಕೊಡಬೇಕಾಗಿದೆ. ಇನ್ನು ಕಲಬುರಗಿಯಿಂದ ಹಾಗಾದ್ರೆ ಯಾರು ಸ್ಪರ್ಧೆ ಮಾಡಬಹುದು ಅಂತ ಗಮನಿಸೋದಾದ್ರೆ ಉಮೇಶ್ ಜಾಧವ್ ಅವರಿಗೆ may be may not be ಈ ಬಾರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಒಲಿಬಹುದು ಅಂತ ಹೇಳಲಾಗ್ತಾ ಇದೆ. ವಿಜಯಪುರದಿಂದ ಇನ್ನು ಯಾರು ಕೂಡ ಅಭ್ಯರ್ಥಿ ಫೈನಲೈಸ್ ಆಗಿಲ್ಲ, ಅದು ಬ್ಲಾಂಕೇ ಇದೆ. ಕಾದ್ ನೋಡ್ಬೇಕು ವಿಜಯಪುರದಿಂದ ಯಾರು ಅಖಾಡಕ್ಕೆ ಧುಮುಕ್ತಾರೆ ಅಂತ. ಇನ್ನ ಬಾಗಲಕೋಟೆಯಿಂದ PC Gaddegoudar, Bagalkot Lok Sabha ಕ್ಷೇತ್ರದಿಂದ ಇವರಿಗೆ ಟಿಕೆಟ್ ಸಿಗಬಹುದು ಅನ್ನುವಂತಹ ಸುದ್ದಿ ಬಹಳ ದೊಡ್ಡ ಮಟ್ಟದಲ್ಲಿ ಓಡಾಡ್ತಾ ಇರುವಂತದ್ದು. ಇನ್ನ ರಾಯಚೂರಿನಿಂದ ರಾಜರಾಮೇಶ್ವರ ನಾಯಕ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಅದರಲ್ಲಿ ಇಬ್ಬರು ಪೈಪೋಟಿಯನ್ನ ಕೊಡ್ತಾ ಇದ್ದಾರೆ ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ. ಯಾರಿಗೆ ಒಲಿಯುತ್ತೆ ಹಾಗಾದ್ರೆ ರಾಯಚೂರು ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಇನ್ನು ಕೊಪ್ಪಳದಿಂದಲೂ ಕೂಡ ಸಂಗಣ್ಣ ಕರಡಿ ಅವರು ಸ್ಪರ್ಧೆ ಮಾಡಬಹುದು. ಡಾಕ್ಟರ್ ಬಸವರಾಜ್ ಅವ್ರಿಗೂ ಕೂಡ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮೇಲೆ ಕಣ್ಣಿದೆ. ಇಬ್ಬರ ಪೈಪೋಟಿಯ ನಡುವೇನೆ ಕೊಪ್ಪಳ ಲೋಕಸಭಾ ಕ್ಷೇತ್ರ ಯಾರಿಗಾಗುತ್ತೆ ನೋಡೋಣ. ಇನ್ನು ಧಾರವಾಡದಿಂದ ಸಿಂಗಲ್ ಆರ್ಮಿ ಪ್ರಹ್ಲಾದ್ ಜೋಶಿ ಅವರು ಕಣಕ್ಕೆ ಇಳಿಯಬಹುದು. ಇಲ್ಲಿಂದ ಇವರೆಲ್ಲ ಸ್ಪರ್ಧೆ ಮಾಡಿದ್ರೆ ಗೆಲುವು ನಿಶ್ಚಿತ ಅಂತ ಈಗಾಗಲೇ BJP ಹೈಕಮಾಂಡ್ ಚಿಂತನೆಯನ್ನ ನಡೆಸಿರುವಂತದ್ದು. ಒಂದು ವೇಳೆ ಏನಾದರೂ ಗ್ರೀನ್ ಸಿಗ್ನಲ್ ಕೊಟ್ರೆ ಪಟ್ಟಿ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಗಮನಿಸ್ತಾ ಇದ್ದೀರಾ, ಹಾವೇರಿಯಿಂದಲೂ ಕೂಡ ಬಿಸಿ ಪಾಟೀಲ್ಗೆ ಸೆಡ್ಡನ್ನ ಹೊಡೆಯೋದಕ್ಕೆ ಕಾಂತೇಶ್ ಅವರು ಕೂಡ ಪೈಪೋಟಿಯನ್ನ ನೀಡ್ತಾ ಇದ್ದಾರೆ. ಬಟ್ ಫೈನಲೈಸ್ ಆಗಿಲ್ಲ ಹಾವೇರಿ ಯಾರಿಗೆ ಅಂತ. ಇಲ್ಲೂ ಕೂಡ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ ಇದೆ. ನೋಡ್ಬೇಕು ಹಾವೇರಿ ಲೋಕಸಭಾ ಕ್ಷೇತ್ರ ಯಾರ ಪಾಲಾಗುತ್ತೆ ಅಂತ. ಬಳ್ಳಾರಿಯಿಂದ ಈಗಾಗಲೇ ಹೇಳ್ದಾಗೆ ಬಳ್ಳಾರಿ ಗಣಿಧಣಿ ರೆಡ್ಡಿ ಆಪ್ತರು ಶ್ರೀರಾಮುಲು ಅವರು ಈ ಬಾರಿ ಲೋಕಸಭಾ ಕ್ಷೇತ್ರದಿಂದ ಬಳ್ಳಾರಿಯಿಂದ ಸ್ಪರ್ಧೆ ಮಾಡಬಹುದು. ದಕ್ಷಿಣ ಕನ್ನಡದಿಂದ ಯಾವಾಗಲೂ ಕೂಡ ಪೈಪೋಟಿ ಇದ್ದೇ ಇದೆ. ಇತ್ತ ಸಂಸದರಾದಂತಹ ನಳಿನ್ ಕುಮಾರ್ ಕಟೀಲ್ಗೆ ಈ ಬಾರಿ ಟಿಕೆಟ್ ಸಿಗೋದು ಬಹುತೇಕ ಡೌಟ್ ಅಂತಲೂ ಕೂಡ ಹೇಳಲಾಗ್ತಾ ಇತ್ತು. ಈಗ ದಕ್ಷಿಣ ಕನ್ನಡದಿಂದ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಕಣಕ್ಕೆ ಇಳಿಯಲಿದ್ದಾರೆ. ಹಾಗಾಗಿ ಇಬ್ಬರಲ್ಲಿ ಯಾರಿಗೆ ಹೋಲಿಯುತ್ತೆ ದಕ್ಷಿಣ ಕನ್ನಡ, ಅದು ಕೂಡ ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ. ಇನ್ನು ಉತ್ತರ ಕನ್ನಡದಿಂದಲೂ ಕೂಡ ಅನಂತ್ ಕುಮಾರ್ ಹೆಗಡೆ, ಜಸ್ಟ್ ನವಡೇಸ್ ಪೀಕ್ ಅಲ್ಲಿ ಇರುವಂತಹ ನಾಯಕರು ಸಂಸದ ಅನಂತ್ ಕುಮಾರ್ ಹೆಗಡೆ ಹಾಗೆ ಕಾಗೇರಿ ಅವರು ಕೂಡ ಉತ್ತರ ಕನ್ನಡದಿಂದ ಸ್ಪರ್ಧೆ ಮಾಡಬೇಕು ಅಂತ ಅನ್ಕೊಳ್ಳಿದ್ದಾರೆ. ಇಬ್ಬರಲ್ಲಿ ಯಾರಿಗೆ ಉತ್ತರ ಕನ್ನಡ ಒಲಿಯುತ್ತೆ ನೋಡ್ಬೇಕಾಗುತ್ತೆ. ಇನ್ನು ಉಡುಪಿ ಚಿಕ್ಕಮಗಳೂರು ಸಿಂಗಲ್ ಆರ್ಮಿ ಶೋಭಾ ಕರಂದ್ಲಾಜೆ ಅವರು ಯಾರು ಪೈಪೋಟಿಯನ್ನ ಕೊಡ್ತಾ ಇಲ್ಲ. ಈಗಾಗಲೇ ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ಪತ್ರದ ಚಳವಳಿಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೊಡಬೇಡಿ, ಹೊಸಬರಿಗೆ ಬೇಕಾದ್ರೆ ಟಿಕೆಟ್ ಕೊಟ್ಬಿಡಿ, ಶೋಭಾ ಕರಂದ್ಲಾಜೆ ಅವ್ರಿಗೆ ಮಾತ್ರ ಟಿಕೆಟ್ ಅನ್ನ ಕೊಡಲೇಬೇಡಿ ಅಂತ ಸ್ವಪಕ್ಷದ ನಾಯಕರೇ ಕೇಳ್ಕೊಳ್ತಾ ಇದ್ದಾರೆ. ಬಟ್ ಹೈಕಮಾಂಡ್ ಇದಕ್ಕೆ ಹೆಂಗ್ ರಿಯಾಕ್ಟ್ ಮಾಡುತ್ತೆ? ಉಡುಪಿ ಚಿಕ್ಕಮಗಳೂರಿನಿಂದ ಸಿಟಿ ರವಿ ಅವರು ಸ್ಪರ್ಧೆ ಮಾಡಬಹುದು ಅಂತ ಹೇಳಲಾಗ್ತಾ ಇತ್ತು. ಬಟ್ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಸಿಗುತ್ತಾ ಅಥವಾ ಬೇರೆಯವ್ರಿಗೆ ಟಿಕೆಟ್ ಸಿಗುತ್ತಾ ನೋಡ್ಬೇಕಾಗುತ್ತೆ. ಇನ್ನು ಶಿವಮೊಗ್ಗದಿಂದ BY Raghavendra.